ಇಲ್ಲ, ನಾವು ಬಗ್ಗಲ್ಲ, ಬೆದರಿಕೆ ಎಂದೂ ಜಗ್ಗಲ್ಲ. ಇಲ್ಲ, ನಾವು ಸೋಲಲ್ಲ, ಅಂತಿಮ ವಿಜಯ ನಮಗೆಲ್ಲ. ಜೈಲೇ ಆಗಲಿ ಗುಂಡೆ ಬೀಳಲಿ, ಜೈಲೇ ಆಗಲಿ ಗುಂಡೆ ಬೀಳಲಿ, ಇಡಿಯ ಬರಲಿ ಎನ್ಐಎ ಬರಲಿ, ಬೇರೆ ಬೇರೆ ಏಜೆಂಟ್ ಬರಲಿ, ಲೋಕಕ್ಕೆ ತಿಳಿದ ಸತ್ಯವದು.
ಈ ಬಂಧನ ಯಾಕಾಗಿದೆ ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆಯ ಇದನ್ನ ಕಾಯ್ದೆಯನ್ನ ವಿರೋಧಿಸಿಕೊಂಡು Social Democratic Party of India ತನ್ನ ಹೋರಾಟವನ್ನ ತೀವ್ರಗೊಳಿಸ್ತಾ ಇದೆ. ಈ ಹೋರಾಟವನ್ನ ಹೋರಾಟದ ತೀವ್ರತೆಯನ್ನ ಸಹಿಸಲಾಗದಂತಹ BJP ವಕ್ಫ್ ವಿರುದ್ಧದ ಹೋರಾಟವನ್ನ ತಡೆಯುವ ಸಲುವಾಗಿ, ಹೋರಾಟವನ್ನ ಹದ್ದುಬಸ್ತಿಗೆ ತರುವ ಸಲುವಾಗಿ ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನ ಬಂಧನ ಮಾಡಿದ್ದಾರೆ. ಖಂಡಿತವಾಗಿ Social Democratic Party of India ಈ ಬಂಧನವನ್ನ ಖಂಡಿತವಾಗಿ ಸಹಿಸುವುದಿಲ್ಲ.
ಈ ಸಂಘ ಸಂಸ್ಥೆಯ ನಾಯಕರಲ್ಲಿ ಕೂಡ ಹೇಳಲಿಕ್ಕಿರುವಂತದ್ದು, ಅದು ನೀವು ಅಲ್ಪಸಂಖ್ಯಾತರ ಸಂಘಟನೆ ಅಥವಾ ಅಲ್ಪಸಂಖ್ಯಾತ ಸಮುದಾಯದ ಮುಖಂಡರಾದರೆ ಅದು ಯಾವುದಾದರೂ ಒಂದು ರೂಪದಲ್ಲಿ, ಯಾವುದಾದರೂ ಒಂದು ವೇಷದಲ್ಲಿ ಒಂದಲ್ಲ ಒಂದು ದಿವಸ ಈ ತನಿಖಾ ಸಂಸ್ಥೆಗಳು ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ಮನೆಯ ಬಾಗಿಲನ್ನು ಬಡೀಲಿಕ್ಕೆ ಇದೆ. ಆದ ಕಾರಣ ನಾವು ಇಲ್ಲಿ ಇವತ್ತು ಬಂಧನ ಮಾಡಿದಂಥದ್ದು SDPI ರಾಷ್ಟ್ರೀಯ ಅಧ್ಯಕ್ಷರಲ್ವಾ, ನಾವು ಸೇಫ್ ಆಗಿದ್ದೇವೆ ಅಂತ ನಾವು ಭಾವಿಸುವುದು ಬೇಡ. ಯಾಕೆಂತ ಹೇಳಿದರೆ ನಿರಂಕುಶವಾದ ಮತ್ತು ಫ್ಯಾಸಿಸಂ ಮತ್ತು ಕೋಮುವಾದ ಅಂತ ಹೇಳುವಂಥದ್ದು ಅದು ಯಾವತ್ತೂ ಕೂಡ ಅದು ಬಹಳ ಅಮಾನವೀಯವಾದಂಥದ್ದು. ಅದರಲ್ಲಿ ಮಾನವೀಯತೆ ಅಂತ ಹೇಳುವಂಥದ್ದೇ ಇಲ್ಲ. ಅದು ಯಾರನ್ನು ಯಾವ ಸಂದರ್ಭದಲ್ಲಿ ಬೇಕಾದ್ರೂ, ಯಾವ ಪ್ರಕರಣದಲ್ಲಿ ಬೇಕಾದ್ರೂ, ಯಾವ ಪ್ರಕರಣಗಳನ್ನು ಸೃಷ್ಟಿ ಮಾಡಬೇಕಾದ್ರೂ, ಯಾವ ಸುಳ್ಳು ಎಫ್ I ಆರ್ಗಳನ್ನು ದಾಖಲು ಮಾಡಬೇಕಾದ್ರೂ ಅದನ್ನು ಬಂಧನ ಮಾಡಿಕೊಂಡು ಅವರನ್ನು ಜೈಲಲ್ಲಿಡುವಂತಹ ಒಂದು ವ್ಯವಸ್ಥೆ.